ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಭಾಳ ದಿನ ಆಯ್ತು ಕಾಳು ಪಲ್ಯ ಮಾಡಿರ್ಕಿಲ್ಲ, ಯಾವ ಕಾಳು ಮಾಡ್ಬೇಕಂತ ತಿಳಿವಲ್ತಾಗಿತ್ತು. ಹೀಗಾಗಿ ಅಲಸಂದಿ ಸಿಕ್ಕು. ಅಲಸಂದಿ ನಮ್ಮ ಕಡೆ ಚವಳಿ ಅಂತಾರೆ, ಅಲಸಂದಿನೂ ಅಂತಾರೆ. ರಾತ್ರಿನ ಸ್ವಲ್ಪ ಬಿಸಿ ನೀರು ಮಾಡ್ಕೊಂಡು, ಉಗುರು ಬೆಚ್ಚಗೆ ನೀರು ಮಾಡ್ಕೊಂಡು ನೆನೆ ಹಾಕಿದ್ನಿ. ಭಾಳ ಚಲೋ ನೆನ್ಕೊಂಡಿದ್ದು ಎಲ್ಲ. ನೆನೆ ಹಾಕಿದ್ರೆ ಭಾಳ ಚಲೋ. ಬಟ್ ನಾವು ನೆನೆ ಹಾಕಕ್ಕೆ ಮರ್ತೀವಿ ಅಂದ್ರೆ ಸ್ವಲ್ಪ ಇವನ್ನ ಕಾಳು ಹುರ್ಕೊಂಡು ಒಂದು 2 ಅಥವಾ 3 ಸಿಟಿ ಮಾಡಿದ್ರೆ ಅದ್ರೊಳಗೂ ಕುದಿತಾವೆ. ಬಟ್ ಒಂದು ನಾವು ಎಣ್ಣೆ ಹಾಕಿದ್ವಿ ಅಂದ್ರೆ 2 ಸಿಟಿ ಒಳಗೆ ಚಲೋ ಕುದ್ದು ಬರ್ತಾವೆ. ಹೀಗಾಗಿ ನಾನು 2 ಸಿಟಿ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡು ತಕ್ಕೊಂಡೇನಿ ಸೈಡ್ಗೆ. ಈಗ ಅದ್ರ ಪುಡ್ನಿ ಹೆಂಗೆ ಹಾಕ್ಕೊಂಡು ನೋಡೋಣ್ರಿ. ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡ್ರೆ ಅದ್ರೊಳಗೆ ಒಂದು ಸ್ವಲ್ಪ ಏಲಕ್ಕಿ, ಆಮೇಲೆ ಲವಂಗ, ಒಂದು 2 ಮಿರಿ ಅಥವಾ ತಪ್ಪಲ ಹಾಕ್ಕೊಳ್ಳೋದು. ಚಲೋ ತಂಗೆ ಫ್ರೈ ಮಾಡ್ಕೊಂಡು ಕರಿಬೇವು, ಆಮೇಲೆ ಸಣ್ಣಗೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕೋದು, ಈರುಳ್ಳಿ ಮತ್ತು ಒಂದು 2 ಅಥವಾ 3 ಜಾಸ್ತಿನೂ ಹಾಕ್ಕೊಂಡ್ರೆ ಚಲೋ ಆಕೈತಿ ಪಲ್ಯ. ಉಳ್ಳಾಗಡ್ಡಿ ಇಲ್ಲೇ ಕೆಂಪೂರ್ಣ ಆಗ್ಯಾವ. ನಾನು ಈ ಕಡೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೇನಿ. ಆಮೇಲೆ ಸಣ್ಣಂಗೆ ಕಟ್ ಮಾಡಿ ನಾವು ಈ ಕಡೆ ಟೊಮೆಟೊನೂ ಹಾಕೋಬೋದು, ಈಗ ಮಿಕ್ಸಿದಾಗ ಪ್ಯೂರಿ ಮಾಡಿ ಹಾಕ್ಕೊಂಡ್ರೆ ನಡಿತೈತಿ. ನಾನು ಮಿಕ್ಸಿದಾಗ ಪ್ಯೂರಿ ಮಾಡ್ಕೊಂಡಿದ್ನಿ. ಬೆಳ್ಳುಳ್ಳಿ ಮತ್ತು ಅಲ್ಲ ಪೇಸ್ಟ್ ಸ್ವಲ್ಪ ಹಾಕ್ಕೊಂಡು ಚಲೋ ಹೊತ್ತಂಗೆ ಮಸ್ತ್ ಫ್ರೈ ಮಾಡೋದು. ಫ್ರೈ ಮಾಡಿ ಆದ ಕೂಡಲೇ ಸ್ವಲ್ಪ ಎಣ್ಣೆ ಬಿಡೋಕಾಯ್ತಂದ್ರೆ ಅದ್ರೊಳಗೆ ಖಾರ ಹಾಕೊಳ್ಳೋದು. ಕಲರ್ ಖಾರ ಸ್ವಲ್ಪ ಮಸಾಲೆ ಖಾರ ಎರಡೂ ಹಾಕ್ಕೊಂಡು ಚಲೋ ಹೊತ್ತಂಗೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು ನೋಡಿರಿ. ನಾವು ನಾರ್ಮಲಿ ಉಸಳೆ ಹಂಗೆ ಮಾಡ್ಕೋತೀವಿ. ಈ ರೀತಿ ಒಂದು ಸ್ವಲ್ಪ ಮಾಡ್ಕೊಂಡ್ರೆ ಗ್ರೇವಿ ಆಕೈತಿ. ನಾವು ಪೂರಿ, ಚಪಾತಿ, ರೊಟ್ಟಿ ಎತ್ರ ಜೊತೆನೂ ಮ್ಯಾಚ್ ಆಕೈತಿ. ಆಮೇಲೆ ಸ್ವಲ್ಪ ಮಸಾಲೆ, ಗರಂ ಮಸಾಲೆ ಹಾಕ್ಕೋಬೋದು ಮನ್ಯಾಗ ಮಾಡಿದ್ದು, ಇಲ್ಲಾಂದ್ರೆ ನಾವು ರೆಡಿಮೇಡ್ ಮಸಾಲೆನೂ ಹಾಕ್ಕೊಂಡು ನಡಿತೈತಿ. ಎಲ್ಲ ಈ ರೀತಿ ಹಾಕ್ಕೊಂತಂದ್ರೆ ಮಸ್ತ್ ಚಂದ ಎಣ್ಣೆ ಬಿಟ್ಕೋತೈತಿ. ಎಣ್ಣೆ ಬಿಟ್ಕೊಂಡು ಆಯ್ತಂದ್ರೆ ನಾನು 2 ಸಿಟಿ ಮಾಡ್ಕೊಂಡು ಈ ಕಡೆ ಅಲಸಂದಿ ಕುಚ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚಲೋ ಹೊತ್ತಂಗೆ ಮಸ್ತ್ ಇದ್ದು ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೋದು, ಇಲ್ಲ ಪೇಸ್ಟ್ ಮಾಡಿ ಹಾಕ್ಕೊಂಡ್ರು ಚಲೋ. ಇದು ಮಸ್ತ್ ಖಾರ ಚಂದ ಚಲೋ ಆಕೈತಿ ಖಾರ ಬೇಕಾದವ್ರಿಗೆ. ಇಲ್ಲ ನಾವು ನಾರ್ಮಲ್ ಬೇಕಾಗಿತ್ತಂದ್ರೆ ಇದೇ ರೀತಿಯೇ ಮಾಡ್ಕೋಬೋದು. ಸ್ವಲ್ಪ ಇದ್ರೊಳಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ಹೊತ್ತಂಗೆ ಗ್ರೇವಿ ಮಾಡ್ಕೋದು. ಇಲ್ಲ ನಮ್ಗೆ ಉಸುಳೆಗತನೇ ಬೇಕಾಗಿತ್ತಂದ್ರೆ ಹಿಂಗೆ ಹಾಕ್ಕೊಂಡ್ರು ನಡಿತೈತಿ. ನಾವು ಉಪ್ಪು ಅದ್ರಾಗ ಮೊದ್ಲು ಕುಚ್ಚು ಬೇಕಾದ್ರೆ ಹಾಕ್ಕೊಂಡಿದ್ದೀವಲ್ಲ ರೀ, ಹಿಂಗಾಗಿ ಮ್ಯಾಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚಲೋ ಹೊತ್ತಂಗೆ ಕುಚ್ಕೋದು ನೋಡಿರಿ. ಇದೇ ರೀತಿ ನಮ್ಗೆ ಜವಾರಿ ಅಲಸಂದಿನೂ ಸಿಗ್ತಾವೆ, ಅದ್ರದ್ದು ಪಲ್ಯ ಚಲೋ ಭಾಳ ಆಕೈತಿ. ಈಗ ನಮ್ಗೆ ಇದು ಹೈಬ್ರಿಡ್ ಅದ, ಹೀಗಾಗಿ ಇದು ಒಂಥರ ಚೋಲೆ ಥರ ಚಲೋ ಟೇಸ್ಟಿ ಆಕೈತೆ ರೀ. ಇದು ಸ್ವಲ್ಪ ಟೇಸ್ಟ್ ಚೋಲೆ ಥರ ಬಂದು ಬರ್ತದೆ. ಈ ರೀತಿ ನೀವು ರೆಸಿಪಿ ಮಾಡ್ಕೊಂಡ್ರೆ ಗ್ರೇವಿನೂ ಆಗ್ತದೆ, ಹುಡುಗರಿಗೂ ಭಾಳ ಇಷ್ಟ ಆಕೈತೆ ರೀ. ನೋಡಿರಿ, ಒಂದು ಸಲ ನಕ್ಕಿ ಟ್ರೈ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ನು ಮಾಡಿರಿ. ಹೆಂಗೆ ಅನಿಸ್ತಂತ ತಿಳಿಸ್ರಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿ ಒಳಗೆ.